ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡುವ ನಮಸ್ಕಾರಗಳು. ರಾಮರಾವ್ 7019 ಯೂಟ್ಯೂಬ್ಗೆ ತಮಗೆ ಆತ್ಮೀಯ ಸ್ವಾಗತ. ಇವತ್ತಿನ ದಿನ ವಿಶೇಷವಾದ ಕಾರ್ಯಕ್ರಮ ಮಾರ್ಚ್ 2ನೇ ತಾರೀಕು 2025ನೇ ಭಾನುವಾರ. ಇವತ್ತು ತಾಲೂಕು ಬ್ರಾಹ್ಮಣ ಸಭಾ ನೆಲಮಂಗಲ ಇವರ ವತಿಯಿಂದ ತಾಲೂಕು ಬ್ರಾಹ್ಮಣ ಸಭಾ ಭವನದ ಭೂಮಿ ಪೂಜೆ ಇದರ ಒಂದು ಕಾರ್ಯಕ್ರಮ ಬಹಳ ಅತ್ಯಂತ ವಿಶೇಷವಾಗಿ ಚೆನ್ನಾಗಿ ಆಯಿತು.
ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವಶ್ರೀಗಣ ಸಂಘಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರಾವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರ ವಜ್ರ ಸೇವಿತ.
ಈ ಭೂಮಿ ಪೂಜೆ ಶಂಕುಸ್ಥಾಪನೆಗೆ ನೆಲಮಂಗಲದ ಜನಪ್ರಿಯ ಶಾಸಕರಾದಂಥ ಶ್ರೀ ಎನ್ ಶ್ರೀನಿವಾಸರವರು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಶ್ರೀ ಅಶೋಕ್ ಆರನಹಳ್ಳಿಯವರು ಕಾರಣಾಂತರದಿಂದ ಬರೋದಕ್ಕಾಗಿಲ್ಲ, ಅವರು ಕೂಡ ತಮ್ಮ ಶುಭಾಶಯಗಳ ಅಭಿನಂದನೆಗಳನ್ನ ತಿಳಿಸಿರ್ತಾರೆ. ಹಾಗೆ ಶ್ರೀ ಅಮೃತ್ ಆತ್ರೇಶ್ ಅವರು ತಹಶೀಲ್ದಾರ್ ನೆಲಮಂಗಲ, ಹಾಗೆ ಶ್ರೀ ಗಣೇಶ್ ಅವರು ಅಧ್ಯಕ್ಷರು ನಗರಸಭೆ, ಶ್ರೀ ನಾರಾಯಣಗೌಡ ಎಂ ಅಧ್ಯಕ್ಷರು ನೆಲಮಂಗಲ ಯೋಜನಾ ಪ್ರಾಧಿಕಾರ, ಶ್ರೀ ಹೇಮಂತ್ ಕುಮಾರ್ NP ಮಾಜಿ ಅಧ್ಯಕ್ಷರು ನಗರಸಭೆ ನೆಲಮಂಗಲ, ಶ್ರೀ ರಾಮಮೂರ್ತಿಯವರು ಸದಸ್ಯರು ನೆಲಮಂಗಲ ನಗರಸಭೆ, ಹಾಗೆ ಡಾಕ್ಟರ್ ಮುರಳೀಧರ್ ಆರ್ ಅವರು ಜುಪಿಟರ್ ಆಸ್ಪತ್ರೆಯ ಉಪಾಧ್ಯಕ್ಷರು ಮಾಲೀಕರು, ಹಾಗೆ ಶ್ರೀ ಸಚ್ಚಿದಾನಂದ ಮೂರ್ತಿಯವರು ಮಾಜಿ ಅಧ್ಯಕ್ಷರು ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ. ಈ ಕಾರ್ಯಕ್ರಮಕ್ಕೆ ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದಂಥ ಶ್ರೀ NS ಜಗನ್ನಾಥ್ರವರು, ಕೆ ರಾಜಣ್ಣ ಅವರು ಉಪಾಧ್ಯಕ್ಷರು, MS Ramakrishna ಕಾರ್ಯದರ್ಶಿಯವರು, ವೆಂಕಟಸುಬ್ಬಣ್ಣ ಅವರು ಸಹ ಕಾರ್ಯದರ್ಶಿ, ಶ್ರೀಮತಿ ಭವಾನಿ NA ಖಜಾಂಚಿಯವರು, ಹಾಗೆಯೇ ನಿರ್ದೇಶಕರು, ಹಾಗೆ ಶ್ರೀಮಾತಾ ವಿಪ್ರ ಮಹಿಳಾ ಮಂಡಳಿಯ ಕಾರ್ಯಕಾರಿ ಸಮಿತಿಯವರು, ಅದರ ಅಧ್ಯಕ್ಷರಾದಂಥ ಉಮಾ ಸೀತಾರಾಮ್ ಅವರು, ಜ್ಯೋತಿ ಗುರುರಾಜ್ ಅವರು ಉಪಾಧ್ಯಕ್ಷರು, ಜ್ಯೋತಿ ಗಿರೀಶ್ ಅವರು ಕಾರ್ಯದರ್ಶಿಯವರು, ಸೀತಾ ಸುಧೀಂದ್ರ ಅವರ ಖಜಾಂಚಿಯವರು, ರತ್ನ ಶ್ರೀಧರ್ ಅವರು, ಪದ್ಮಾ ಆನಂದ್ ಅವರು, ಹಾಗೆ ಇನ್ನೂ ಸಾಕಷ್ಟು ನಿರ್ದೇಶಕರು ಕೂಡ ಬಂದಿದ್ದರು. ಆಮೇಲೆ ಈ ನೆಲಮಂಗಲದ ಜನಪ್ರಿಯ ಶಾಸಕರಾದಂಥವರು ಶ್ರೀ ಶ್ರೀನಿವಾಸ್ ಅವರು ಬಹಳ ಅತ್ಯಂತ ಸರಳ ಸ್ನೇಹಜೀವಿ ಅವರು. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ ಸಂತೋಷ ಆಯಿತು. ಮತ್ತು ಅವರು ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಚ್ಚುಮೆಚ್ಚುಗೆಯನ್ನು ಮತ್ತು ತಮ್ಮ ಸಹಕಾರವನ್ನು ಹೇಗೆ ಹೇಳಿದ್ರು ಅನ್ನೋದನ್ನು ಮುಂದೆ ನೀವೇ ನೋಡ್ಬೋದು. ಮತ್ತು ಇಂಥ ಶಾಸಕರು ಸುಮ್ಮ ಸುಮ್ಮನೆ ಹೇಳ್ತಾರೆ ಇಂಥ ಜನಪ್ರಿಯ ಶಾಸಕರು ಅಂತ. ಯಾಕೆ ಅಂತಂದರೆ ಈ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ನೆಲಮಂಗಲದಲ್ಲಿ ಏನು ಒಂದು ಕಾರ್ಯೋನ್ಮುಖವಾಗಿ ಒಂದು ಅಭಿವೃದ್ಧಿಯೆಡೆಗೆ ಸಾಗ್ತಾ ಇದೆ ಅಂದರೆ ಅದಕ್ಕೆ ಈ ಶಾಸಕರೇ ಕಾರಣ ಅಂತ ಹೇಳ್ಬೋದು. ಯಾಕೆಂದರೆ ಈ ಶಾಸಕರು ತಮ್ಮ ಕ್ಷೇತ್ರದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಒಳ್ಳೆ ಒಳ್ಳೆಯ ನಿರ್ಧಾರಗಳನ್ನ ತಗೊಳ್ಳೋದು, ಹಾಗೆ ಅಭಿವೃದ್ಧಿಯ ಹರಿಕಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆ ಅಂತಂದರೆ ಇವರು ತಮ್ಮ ಕ್ಷೇತ್ರದಲ್ಲಿ ಏನೇನೆಲ್ಲ ಒಂದು ಜನೋಪಕಾರವಾಗಿ ಏನೇನು ಮಾಡ್ಬೋದು ಅಂತ ಇದನ್ನೆಲ್ಲ ಮಾಡ್ತಾರೆ. ಹಾಗೆ ನಮ್ಮ ಸಮುದಾಯಕ್ಕೆ ಭಾಳ ಆತ್ಮೀಯತೆಯನ್ನು ತೋರಿದಂಥವರು, ಸಾಕಷ್ಟು ಸಹಕಾರ ಕೊಟ್ಟಿರೋವಂಥವ್ರು, ಇಂಥವರು ನಮ್ಮ ಕ್ಷೇತ್ರದಲ್ಲಿ ಇರೋದು ನಮ್ಮ ಸುದೈವ ಪುಣ್ಯ, ಹಾಗೆ ನಮ್ಮ ಸೌಭಾಗ್ಯ. ಯಾಕೆ ಅಂತಂದರೆ ನಮ್ಮ ಜನಪ್ರತಿನಿಧಿಯ ಒಂದು ಅಭ್ಯುದಯ ಚೆನ್ನಾಗಿತ್ತು ಅಂದರೆ ಅಲ್ಲಿ ಕ್ಷೇತ್ರಗಳಲ್ಲಿ ಒಳ್ಳೊಳ್ಳೆ ಕೆಲಸ ಆಗುತ್ತೆ ಅಂದರೆ ತಪ್ಪಾಗಲಾರದು.
ದೇವತಾ ಓಂ ಗಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಪತಯೇ.
गजाननयुतो गणेश्वरो श्री गजाननयुतो गणेश्वरो श्रीयतो सुरेश्वरो श्री गजाननयुतो गणेश्वरो श्री भजामि सततं सुरेश्वरो श्री गजाननयुतो गणेश्वरो।
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः। दीपज्योतिः परब्रह्म दीपज्योतिर्जनार्दनः। दीपो
ನೆರೆದಿರ್ತಕ್ಕಂಥ ಗೌರವಾನ್ವಿತ ಬ್ರಾಹ್ಮಣ ಸಮಾಜದ ಎಲ್ಲ ಗೌರವಾನ್ವಿತ ನಮಸ್ಕರಿಸುತ್ತಾ, ಬ್ರಾಹ್ಮಣ ಸಭಾ ನೆಲಮಂಗಲ ಅವರ ಒಂದು ಆಶ್ರಯದಲ್ಲಿ ನೆರವೇರಿಸ್ತಾ ಇರತಕ್ಕಂಥ ಈ ಒಂದು ಅಮೃತ ಗಳಿಗೆಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸಭಾದ ಅಧ್ಯಕ್ಷರು ಬರಬೇಕಾಗಿತ್ತು, ಅಶೋಕ್ ಕಾರ್ನಳ್ಳಿರವರು ಬಂದಿಲ್ಲ. ಅವ್ರಿಗೂ ಸಹ ನನ್ನ ವಿಧಾನಸಭಾ ಕ್ಷೇತ್ರದ ಒಂದು ಬ್ರಾಹ್ಮಣ ಸಭಾದ ಮಹಾಸಭಾದ ಎಲ್ಲ ಗೌರವಾನ್ವಿತರ ಪರವಾಗಿ ಅವರಿಗೆ ಅಭಿನಂದಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ತಾಲೂಕಿನ ತಹಶೀಲ್ದಾರರಾದಂಥ ಅಮೃತ್ ಅತ್ರೇಶ್ ಅವರೇ, ನೆಲಮಂಗಲ ನಗರಸಭೆಯ ಅಧ್ಯಕ್ಷರಾದಂಥ ಗಣೇಶಣ್ಣವರೇ, ಬಹಳ ಅತ್ಯಂತ ಆತ್ಮೀಯರು, ನೆಲಮಂಗಲ ನಗರಸಭೆಗೆ ತಮ್ಮದೇ ಆದಂಥ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟು ಹಲವಾರು ದಶಕಗಳಿಂದ ರಾಜಕಾರಣದಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ನನ್ನ ಅಣ್ಣನಾಗಿರ್ತಕ್ಕಂಥ ಹೇಮಂತಣ್ಣವರೇ, ನಗರಸಭೆಯ ಸಾರಿ, ಪುರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಪ್ಲಾನಿಂಗ್ ಅಥಾರಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ನಾರಾಯಣ್ ಗೌಡ್ರೆ, ಬ್ರಾಹ್ಮಣ ಮಹಾಸಭಾ ಅಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರಾದಂಥ ಸಚ್ಚಿದಾನಂದ ಮೂರ್ತಿರವರೇ, ಜುಪಿಟರ್ ಆಸ್ಪತ್ರೆಯ ಆಸ್ಪತ್ರೆಯ ಮಾಲೀಕರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮುರಳೀಧರ್ ಅವರೇ, ರಾಮಮೂರ್ತಿರವರೇ, ನನ್ನ ಅತ್ಯಂತ ಆತ್ಮೀಯರು, ನೆಲಮಂಗಲ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರು, ಬೂದಿಹಾಳ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ MK ನಾಗರಾಜಣ್ಣವರೇ, ಎಲ್ಲಕ್ಕಿಂತ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಮಾಡಿದಂಥವ್ರು ನನ್ನ ಬಹಳ ಹಿತೈಷಿಗಳು, ಬಹಳ ನನಗೆ ಅತ್ಯಂತ ಆತ್ಮೀಯರು, ಸದಾ ನನಗೆ ಆಶೀರ್ವಾದ ಪೂರ್ವಕವಾಗಿ ಎಲ್ಲ ನಾನು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥ ಜಗಣ್ಣವರೇ, ಮತ್ತೆ ಅವರ ಆಡಳಿತ ಮಂಡಳಿಗೆ ನಾನು ತುಂಬು ಹೃದಯದ ಧನ್ಯವಾದಗಳು ಮತ್ತೆ ಕೃತಜ್ಞತೆಗಳನ್ನು ಸಲ್ಲಿಸಿ ತಮ್ಮ ಸಮಾಜಕ್ಕೆ ನಾನು ಯಾವತ್ತೂ ಆಭಾರಿಯಾಗಿರ್ತೇನೆ ಅಂತಕ್ಕಂಥದ್ದನ್ನ ಈ ಸಭೆ ಮೂಲಕ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಶೃಂಗೇರಿ ಶ್ರೀಗಳು ಇವತ್ತು ಭೂಮಿ ಪೂಜೆಗೆ ದಿನಾಂಕವನ್ನ, ಅಭಿಜನ್ ಮುಹೂರ್ತವನ್ನ ಕೊಟ್ಟಿರ್ತಕ್ಕಂಥ ಈ ಶುಭ ಗಳಿಗೆಯಲ್ಲಿ ಬ್ರಾಹ್ಮಣ ಮಹಾಸಭಾ ಏನಿಲ್ಲಿ ಕಟ್ಟಲಿಕ್ಕೆ ಇವತ್ತು ಭೂಮಿ ಪೂಜೆ ಆರಂಭ ಮಾಡಿದಿರ ಪ್ರಕಾರ ಇವತ್ತು ದೇಶದ ಪರಂಪರೆಯನ್ನ, ದೇಶದ ಎಲ್ಲ ರೀತಿಯ ಒಂದು ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರೆದಂತ ವೇದಗಳ ಕಾಲದಿಂದ ಹಿಡಿದು ಇಂದಿನವರೆಗೂ ಭಾರತೀಯ ಸಂಸ್ಕೃತಿಯನ್ನ, ಪರಂಪರೆಯನ್ನ, ಸಂಸ್ಕಾರವನ್ನ ಮುಂದುವರಿಸ್ಕೊಂಡು ಬರಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಒಬ್ಬ ಬ್ರಾಹ್ಮಣ, ಅದು ನನ್ನ ಅವಧಿಯಲ್ಲಿ ಭೂಮಿ ಪೂಜೆ ಆಗಿರ್ತಕ್ಕಂಥದ್ದು ಬಹಳ ತುಂಬು ಹೃದಯದ ನನಗೆ ಸಂತೋಷವನ್ನು ಉಂಟು ಮಾಡಿದೆ. ಈ ಕಾರ್ಯ ಯಾವುದೇ ನಿರ್ವಿಘ್ನವಾಗಿ ಇಲ್ಲದೆ, ನಿರ್ವಿಘ್ನಗಳು ಎದುರಾಗದೆ ಮುಂದುವರಲಿ. ಆದಷ್ಟು ಬೇಗ ಈ ಕಾರ್ಯಕ್ರಮ, ಈ ಕಟ್ಟಡ ಎಲ್ಲ ಕೆಲಸ ಕಾರ್ಯಗಳನ್ನ ಪೂರೈಸಿ ಆದಷ್ಟು ಬೇಗ ಉದ್ಘಾಟನೆ ಆಗುವಂತಾಗ್ಲಿ. ಈ ಉದ್ಘಾಟನೆಗೆ ನಾನು ತಾವೆಲ್ಲರ ಅಪ್ಪಣೆ ಕೊಟ್ರೆ ದಿನೇಶ್ ಗುಂಡೂರಾವ್ ಸಾಹೇಬ್ರನ್ನ ನಾನು ಕರ್ಕೊಂಬಂದು ಇದನ್ನ ಉದ್ಘಾಟನೆಯನ್ನ ಮಾಡಿಸ್ತೀನಿ ಅಂತ ತಮಗೆ ಹೇಳ್ತಾ, ಈ ಒಂದು ಕಟ್ಟಡ, ಭವ್ಯ ಕಟ್ಟಡ, ಬ್ರಾಹ್ಮಣ ಮಹಾಸಭಾದ ಕಟ್ಟಡಕ್ಕೆ ಈ ಕ್ಷೇತ್ರದ ಸೇವಕನಾಗಿ ನಾನು ವೈಯಕ್ತಿಕವಾಗಿ ನಿಮ್ಮ ಬ್ರಾಹ್ಮಣ ಮಹಾಸಭಾ ಏನು ಜವಾಬ್ದಾರಿ ಕೊಟ್ಟರು ನಾನು ಅದನ್ನ ನಿರ್ವಹಿಸಲಿಕ್ಕೆ ಸದಾ ನಾನು ಸಿದ್ಧ ಇದ್ದೀನಿ ಅಂತ ಹೇಳ್ತಾ, ಸರ್ಕಾರದಿಂದ ಕಾನೂನಿನ ಅಡಿಯಲ್ಲಿ ಏನಾದರೂ ಇದಕ್ಕೆ ಸಹಕಾರವನ್ನು ಕೊಡ್ತಕ್ಕಂಥದ್ದು ಇದ್ರೆ, ಅದು ಅವಕಾಶ ಇದ್ರೆ ಖಂಡಿತ ಅದನ್ನು ಸಹ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ಬಹಳ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ನಾನಾದ್ರೂ ಇವತ್ತು ಭಾವಿಸ್ತಾ ಇದ್ದೀನಿ, ಇವತ್ತು ಒಳ್ಳೆ ಶುಭ ದಿನ.
ಈ ಶುಭ ದಿನದಲ್ಲಿ ಬ್ರಾಹ್ಮಣರ ಮಹಾಸಭಾ ಏನು ಭೂಮಿ ಪೂಜೆ ಆಗ್ತಾ ಇದೆ, ಇದು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಇತರ ವಿವಿಧ ಸಮಾಜಗಳ ಭವನಗಳನ್ನ ನಿರ್ಮಾಣ ಮಾಡಲಿಕ್ಕೆ ಮುನ್ನುಡಿ ಆಗ್ಲಿ, ಇದು ನಾಂದಿ ಆಗ್ಲಿ ಅಂತಕ್ಕಂಥದ್ದು ನನ್ನ ಭಾವನೆ. ಇದು ಹಾಗೆ ಅವರು ನಾನು MLA ಆಗಿದ್ದಂಥ ಕಾಲದಲ್ಲಿ ಬ್ರಾಹ್ಮಣರು ಒಂದು ಶುಭ ಸೂಚಕವಾಗಿರ್ತಕ್ಕಂಥ ಸಮಾಜ, ಆ ಸಮಾಜದವರು ತಹಶೀಲ್ದಾರ್ ಆಗಿರ್ಲಿ ಅಂತ ಕಂಡು ನಾನು ಅಮೃತ್ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದೀನಿ. ಇದು ಯಾಕೆ ಹೇಳಿದೆ ಅಂದ್ರೆ, ನಾನು ತಮ್ಮ ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ಸೇವೆ ಮಾಡಿದ್ದೀನಿ ಅಂತಕ್ಕಂಥದ್ದನ್ನ, ಮಾಡಿರ್ತಕ್ಕಂಥದ್ದನ್ನ ಹೇಳ್ಕೋಬೇಕಲ್ಲ ಅನ್ನೋ ಕಾರಣದಿಂದ ತಮ್ಮ ಗಮನಕ್ಕೆ ತಂದಿದ್ದೇನೆ. ನಿಮ್ಮ ಸಮಾಜದ ಯಾವುದೇ ಕಾರ್ಯಕ್ರಮ ಇರ್ಬೋದು, ಸಮಾಜದ ಯಾವುದೇ ಕಷ್ಟ ಸುಖಗಳಿರ್ಬೋದು, ನನಗೆ ಒಂದೇ ಒಂದು ದೂರವಾಣಿ ಕರೆ ಯಾರಾದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡಿದ್ರು ಸಾಕು, ನಾನು ಬಂದು ನನ್ನ ಸಹಕಾರವನ್ನ ಪ್ರಾಮಾಣಿಕವಾಗಿ ಕೊಡ್ತೀನಿ. ನಿಮ್ಮ ಸಮಾಜದ ಜೊತೆ ನಾನು ಯಾವತ್ತೂ ಇರ್ತೀನಿ. ಇದಕ್ಕೆ ಜಗಣ್ಣ ಅವರು, ಎಲ್ಲ ಹಿರಿಯ ಪುರೋಹಿತರಿದ್ದೀರಾ, ಎಲ್ಲ ಸಮಾಜದ ಗೌರವಾನ್ವಿತ ಮಹಿಳಾ ಬಂಧುಗಳು, ಎಲ್ಲ ಯುವಕರು ಇದ್ದೀರಾ. ನೀವು ಇದಕ್ಕೆ ವೈಯಕ್ತಿಕವಾಗಿ ನನ್ನಿಂದ ಏನ್ ಸಹಕಾರ ಕೊಡಬೇಕು, ಇದನ್ನ ಸೇವೆ ಅಂತ ಭಾವಿಸ್ತೇನೆ ಹೊರತು ಸಹಾಯ ಅಂತ ನಾನು ಯಾವತ್ತೂ ಭಾವಿಸಲ್ಲ. ಈ ಬ್ರಾಹ್ಮಣ ಸಮಾಜದ ಭವನದ ನಿರ್ಮಾಣಕ್ಕೆ ವೈಯಕ್ತಿಕವಾಗೂ ಇದ್ದೇನೆ, ಸರ್ಕಾರದ ಪರವಾಗೂ ಇದ್ದೇನೆ. ನನ್ನ ಬಳಸ್ಕೊಳ್ತಕ್ಕಂಥದ್ದು ನಿಮ್ಮ ಒಂದು ತೀರ್ಮಾನಕ್ಕೆ ಬಿಡ್ತೀನಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ನಿಮಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ನಮ್ಮ ಮಹಾಸಭಾದ ಎಲ್ಲ ಆಡಳಿತ ಮಂಡಳಿಯವರಿಗೆ, ವಿಶೇಷವಾಗಿ ಜಗಣ್ಣ ಅವರಿಗೆ ಸಲ್ಲಿಸಿ, ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಸಮರ್ಪಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
MLA ಸಾಹೇಬ್ರನ್ನ ನಾನು ಭೇಟಿ ಮಾಡಿದಾಗ, ನೀವು ಯಾವ ಇದು ಅಂತ ಕೇಳಿದ್ರು. ಆಗ ಬ್ರಾಹ್ಮಣರು ಅಂತ ಹೇಳಿದ್ರು. ಆಗ ಅವರು ಏನು ಯೋಚನೆ ಮಾಡ್ದಿರಾ, ಆಯ್ತು, ಬ್ರಾಹ್ಮಣರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ, ಮತ್ತೆ ತುಂಬಾ ಹಾನೆಸ್ಟ್ ಆಗಿರ್ತಾರೆ, ಅದಕ್ಕೆ ನಿಮ್ಗೊಂದು ಅವಕಾಶ ಕೊಡ್ತಾ ಇದ್ದೀನಿ, ನನಗೆ ಒಂದು ಕಂಪ್ಲೇಂಟ್ ಬರ್ದೇ ಇರೋ ಹಾಗೆ ಇಡೀ ತಾಲೂಕಿನ ರೈತರಿಗೆ ನೀವು ನನಗೆ ಒಳ್ಳೆ ಹೆಸರು, ನಿಮ್ಮನ್ನ ಹಾಕ್ಸ್ಕೊಂಡಿದ್ದಕ್ಕೆ ಒಳ್ಳೆ ಹೆಸರು ಬರೋ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಒಂದೇ ಒಂದು ಕಂಡೀಷನ್ ಹಾಕಿ, ಇದುವರೆ ತನಕನೂ ಅವ್ರದ್ದು ಪರ್ಸನಲ್ ಕೆಲಸ ಅಂತ ಯಾವುದೂ ಹೇಳಿಲ್ಲ. ರೈತರ ಕೆಲಸ ಮಾಡದೆ ಹೋದ್ರೆ ಸುಮ್ಮನೆ ಬಿಟ್ಟಿಲ್ಲ, ಹಿಂದೆ ಬಿದ್ದು ಮಾಡಿಸಿದ್ದಾರೆ. ಹಾಗಾಗಿ ಇದು SC reserved constituency ಆಗಿದ್ದು ಸುಮಾರು 1.25 ಲಕ್ಷ ಅಷ್ಟು ಪಾಪ್ಯುಲೇಷನ್ ಇರುವಂತ ಒಂದು ಜಾಗಕ್ಕೆ ಬ್ರಾಹ್ಮಣನ ನಂಬಿ ಅವನಿಗೆ ಒಂದು ಅವಕಾಶ ಕೊಟ್ಟಂತ ಶಾಸಕರಿಗೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ. ಮತ್ತೆ ಆ ವಿಚಾರದಲ್ಲಿ ಅವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬರೀ ಜನರ ಹಿತವನ್ನ ನೋಡ್ತಾರೆ. ಮತ್ತೆ ಇಡೀ ಅವರ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದು ಪೂರಕ ಆ ಡಿಸಿಷನ್ಸ್ ನ ತಗೊಳ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಹಾಗಾಗಿ ಅವರಿಗೆ ಈ ಸಂದರ್ಭ ಇಲ್ಲಿ ತನಕ ನಾನು thanks ಹೇಳಿಲ್ಲ ಅವರಿಗೆ, ಈ ಸಂದರ್ಭದಲ್ಲಿ ಒಂದು ಅವಕಾಶ ಸಿಕ್ತು, ಹಾಗಾಗಿ I am very thankful. ಮತ್ತೆ ಬೇಗ ಸಭಾಭವನ ಆಗಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಕೋರ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಒಂದೇ ಒಂದು ನಿಮಿಷ ಮಾತಾಡ್ತೇನೆ. ಕಾರ್ಯಕ್ರಮಗಳಿಗೆ ಅನೌಪಚಾರಿಕವಾಗಿ ಕರೆದಿದ್ದೇವೆ. ಸಾಹೇಬರು ನಾವೆಲ್ಲ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿ ಪುರೋಹಿತರೆಲ್ಲ ಇದ್ದಾರೆ ಅಂದಮೇಲೆ ಎಷ್ಟೋ ಸಲ ಫೋನ್ ಮಾಡಿ, ಸಾಹೇಬ್ರೆ ಎಲ್ಲಿದ್ದೀರಾ ಅಂದ್ರೆ, ದೂರ ಇದ್ದೀನಿ ರೀ ನಾನು ಜಗಣ, ನೆಲಮಂಗಲದಲ್ಲಿ ಇಲ್ಲ ಅಂದ್ರೆ, ನೆಲಮಂಗಲದಲ್ಲಿದ್ರೆ ನಮ್ದು ಯಾವುದೇ ಕಾರ್ಯಕ್ರಮಕ್ಕೆ ಅವ್ರನ್ನೇನು ಹೋಗಿ ಇವತ್ತು ಕೂಡ ನಾವು ಆಹ್ವಾನ ತಗೊಂಡೋಗಿ ಅವ್ರ ಮನೆಗೆ ಕೊಟ್ಟೇ ಇಲ್ಲ. ನೀವೇನು ಕೊಡೋದೇ ಬೇಡ, ನಾನು ಬರ್ತೀನಿ, ನಿಮ್ಗೆ ಯಾಕಪ್ಪ ನಿಮ್ಮ ಆಶೀರ್ವಾದ ನಮಗೆ ಬೇಕು ಅಂತ ಮೊದಲಿಂದಾನು ಹೇಳಿದಾರೆ. ಎಷ್ಟೋ ಕಾರ್ಯಕ್ರಮಗಳ ಮಧ್ಯದಲ್ಲೇ ಬಂದ್ಬಿಟ್ಟಿದ್ದಾರೆ. ನೆಲಮಂಗಲದಲ್ಲಿ ಇದ್ದೀನಿ ಬರ್ಲೇನಪ್ಪ 5 ನಿಮಿಷದಲ್ಲಿ, 5 ನಿಮಿಷದಲ್ಲೂ ಬಂದಿದ್ದಾರೆ. ಇದೆಲ್ಲ ಅವ್ರ ದೊಡ್ಡ ಗುಣ. ನಮ್ಮ ಸಮಾಜಕ್ಕೆ ನಾವು ಇಷ್ಟು ದಿವಸದಿಂದ ನೋಡ್ತಾ ಇದೀವಿ, ಬೇರೆ ಬೇರೆ ಕಾರಣಗಳಿಂದ ದೂರಾನು ಇದ್ದಾರೆ. ಇವ್ರು ನಮ್ಮ ನೆಲಮಂಗಲದಲ್ಲಿ ಇದ್ರೆ ಮಾತ್ರ ಅವತ್ತಿನ ದಿವಸದ ಕಾರ್ಯಕ್ರಮಕ್ಕೆ ನಾವು ಕರೀದೆ ಅಂದ್ರೆ ಅವರಿಗೆ ಮುಂಚಿತವಾಗಿ ಹೇಳದೆ ಇದ್ರು ಆ ಕ್ಷಣಕ್ಕೆ ಬಂದು ನಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ನಮಗೆ ಬಹಳ ಅಭಿಮಾನ. ಇವತ್ತು ಕೂಡ ನಾವು ನಿನ್ನೆಯಿಂದ ಅವ್ರಿಗೆ ಹೇಳಿದೀವಿ, ನೀವು ಯಾವುದೇ ಕಾರ್ಯಕ್ರಮ ನಿಲ್ಸಿದ್ರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬರಲೇಬೇಕು, ನೀವು ಬರದೇ ಇದ್ರೆ ನಮಗೆ ಸಮಾಧಾನ ಇರಲ್ಲ ಅನ್ನೋ ರೀತಿ ಹೇಳಿದೀವಿ. ಅದಕ್ಕೆ ಪಾಪ ಬಂದಿದ್ದಾರೆ. ಅವತ್ತು ಅದು 9 ಗಂಟೆಗೆ 9:30ಗೆ ಬರ್ತೀನಿ, ನಾವು ಅವಾಗಿಂದ ಕಾಯ್ತಾ ಇದ್ವು. ಕರೆಕ್ಟ್ ಅಭಿಜನ್ ಮುಹೂರ್ತದಲ್ಲಿ ಬಂದಿದ್ದಾರೆ. 2 ನಿಮಿಷದಲ್ಲಿ ಅವರಿಗೆ ನಮ್ಮವರೆಲ್ಲ ಆಶೀರ್ವಾದ ಮಾಡ್ತಾರೆ. ತದನಂತರ ಅವ್ರು ಭೂಮಿ ಪೂಜೆ ಮಾಡಿ ಅವ್ರ ಮುಂದಿನ ಕಾರ್ಯಕ್ರಮಕ್ಕೆ ಹೊರಟ್ಬಿಡ್ಬೋದು.
स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ गृहे गृहे मुनयो मुनयो गृहे गृहे मुनयः मुनयो मुनयो वसन्ति वसन्ति मुनयो मुनयो वसन्ति वसन्ति देवानां देवानां वसन्ति वसन्ति देवानां देवानां कवयः कवयः कवयो देवानां देवानां कवयः कवयः पार्थिवासः पार्थिवास इति पार्थे वासः दिवि देवा देवा दिवि दिवि देवाः देवा देवा।
महादेवसुतं गुरुगुहनुदो महादेवसुतं गुरुगुहनुदो मारकोटि प्रकाशं शान्तं महादेवसुतं गुरुगुहनुदो मारकोटि प्रकाशं शान्तं महाकाव्यनाटकादिप्रियम् महाकाव्यनाटकादिप्रियम्।
महाकाव्यनाटकादिप्रियं मूषिकवाहनमोदकप्रियं महाकाव्यनाटकादिप्रियं मूषिकवाहनमोदकप्रियं महागणपतिं मनसा स्मरामि महागणपतिम्। आ आ आ।
ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಜನಪ್ರಿಯ ಶಾಸಕರು ಶ್ರೀ ಸಚ್ಚಿದಾನಂದ ಮೂರ್ತಿಯವರು ಹಾಗೆ ಇನ್ನಷ್ಟು ಸಾಕಷ್ಟು ಗಣ್ಯಾತಿ ಗಣ್ಯರು ಬಹಳ ಹಿತವಚನಗಳನ್ನ ಹೇಳಿದರು, ತುಂಬ ಚೆನ್ನಾಗಿ ಮಾತಾಡಿದ್ರು, ತಮ್ಮ ಸಹಕಾರ ಸಲಹೆಗಳನ್ನು ನೀಡಿದರು. ಸಭಾಭವನದ ಒಂದು ಶಂಕುಸ್ಥಾಪನೆಯನ್ನು ಬಹಳ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಟ್ರು. ಇದಾದ ನಂತರ ನಮ್ಮ ಸಮುದಾಯದ ಎಲ್ಲ ವಿಪ್ರಬಂಧುಗಳು, ಪದಾಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಂಥ ಪದಾಧಿಕಾರಿಗಳು ಹಲವಾರು ಜನ ಸೇರಿಕೊಂಡು ಈ ಶಂಕುಸ್ಥಾಪನೆ, ಈ ಭೂಮಿ ಪೂಜೆಯನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ಇದನ್ನು ನೆರವೇರಿಸಿದ್ರು. ಪ್ರಮುಖವಾಗಿ ಯಾಕೆ ಈ ಕಾರ್ಯಕ್ರಮಕ್ಕೆ ಇದು ಬಹಳ ವಿಶೇಷವಾದ ಒಂದು ಕಾರ್ಯಕ್ರಮ. ಯಾಕೆ ಅಂತಂದರೆ ಇದು ಒಂದು ನಮ್ಮ ಸಮುದಾಯದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಒಂದು ಪುಸ್ತಕದಲ್ಲಿ ಬರೆದಿಡುವಂಥ ಒಂದು ವಿಚಾರ. ಯಾಕೆ ಅಂತಂದರೆ ಸುಮಾರು 30-40 ವರ್ಷಗಳ ಹಿಂದೆಯೇ ಈ ಒಂದು ಜಾಗವನ್ನು ನಮ್ಮ ಸಮುದಾಯಕ್ಕೆ ಸಿಕ್ಕಿತ್ತು. ಆದರೆ ಕಾರಣಾಂತರದ ಅದು ಪಡ್ಕೊಳ್ಳೋಕ್ಕಾಗಿರಲಿಲ್ಲ, ಅದಕ್ಕೆ ಒಂದು ಸಮಯ ಬಂದಿರಲಿಲ್ಲ. ಅದಕ್ಕೆ ಸಾಕಷ್ಟು ಎಡರು ತೊಡರುಗಳ ನಡುವೆ ಈ ಒಂದು ಭೂಮಿಯನ್ನು ಅದನ್ನು ಸುಪರ್ದಿಗೆ ತಗೊಂಡು ಅದನ್ನು ಸುತ್ತ ತಡೆಗೋಡೆ ನಿರ್ಮಾಣ ಮಾಡಿ ಇವತ್ತು ಒಂದು ಸಭಾಭವನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈ ಒಂದು ಭೂಮಿ ಪೂಜೆಯನ್ನು ಮಾಡಿದ್ದು ನಿಜವಾಗ್ಲೂ ಒಂದು ಯಶಸ್ಸಿನ ಒಂದು ಮೆಟ್ಟಿಲು ಏರಿದಂಥ ಒಂದು ವಿಚಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ತನುಮನದ ಸಹಾಯ ಮಾಡಿದ್ದಾರೆ. ಆಮೇಲೆ ಈ ಸಭಾಭವನದ ಒಂದು ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಸಾಕಷ್ಟು ಜನ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಈ ಒಂದು ಸಭಾಭವನದ ಒಂದು ಅಂದಾಜು ಖರ್ಚು ವೆಚ್ಚ ಇದರ ಸಾಕಷ್ಟು ಇರೋದ್ರಿಂದ ಇದಕ್ಕೆ ಸರ್ಕಾರದಿಂದ ಏನು ಸಲಹೆಗಳು ಅಥವಾ ಏನು ಸಹಕಾರಗಳು ಏನೆಲ್ಲ ಆಗಬೇಕು ವೈಯಕ್ತಿಕವಾಗಿ ಇದನ್ನೆಲ್ಲ ನಾನು ಮಾಡ್ತೀನಿ ಅಂತ ಹೇಳಿ ಜನಪ್ರಿಯ ಶಾಸಕರು ಈಗಾಗಲೇ ಹೇಳಿದ್ದಾರೆ. ಅವರು ಹೇಳಿದ್ರು ಅಂದರೆ ಅದು ಕೆಲಸನೇ ಆದಾಗೆ ಅಂತ ಒಂದು ಅರ್ಥ. ಯಾಕೆ ಅಂತಂದರೆ ಅವರ ಒಂದು ಕಾರ್ಯವೈಖರಿ ನಾವು ಸಾಕಷ್ಟು ನೋಡಿದ್ದೀವಿ. ಶಾಸಕರು ಭಾಳ ಒಂದು ಆ್ಯಕ್ಟಿವ್ ಮೆಂಬರಾಗಿ ಕೆಲಸ ಮಾಡ್ತಾಯಿದ್ದಾರೆ. ನೆಲಮಂಗಲದಲ್ಲಿ ಈ ಥರ ಒಂದು ಅಭಿವೃದ್ಧಿಯ ಹರಿಕಾರವಾಗಿ ಕೆಲಸ ಮಾಡ್ತಾ ಇರೋದನ್ನು ನೋಡಿದ್ರೆ ಭಾಳ ಸಂತೋಷ ಆಯಿತು. ಯಾಕೆಂದರೆ ಜನಪ್ರತಿನಿಧಿಗಳು ಅಂದರೆ ಸಾಮಾನ್ಯವಾಗಿ ಅವ್ರನ್ನ ತುಂಬ ಕೇಳಬೇಕು, ಕಾಡಬೇಕು, ತುಂಬ ರಿಕ್ವೆಸ್ಟ್ ಮಾಡಬೇಕು ಅನ್ನೋ ಥರ ಎಲ್ಲ ಇರುತ್ತೆ. ಆದರೆ ಅದನ್ನೆಲ್ಲ ಸುಳ್ಳು ಅಂತ ನಿರೂಪಣೆ ಮಾಡ್ತಾಯಿದ್ದರು ಈ ನಮ್ಮ ಶಾಸಕರು. ಇಂಥ ಶಾಸಕರು ಸಿಕ್ಕಿರೋದ್ರಿಂದ ನಮಗೆ ಯಾವುದೇ ರೀತಿ ಕಷ್ಟ ಆಗಲ್ಲ. ಹಾಗೆ ತಹಶೀಲ್ದಾರ್ ಕೂಡ ಅಮೃತ ಆತ್ರೇಶ್ ಅವರು ನಮ್ಮ ಸಮುದಾಯದವರಾಗಿದ್ದು ಕೂಡ ಅವರು ಸರ್ಕಾರದ ಸಮುದಾಯದವರನ್ನು ಅಂತ ಹೇಳೋದಕ್ಕಿಂತ ಒಂದು ತಹಸೀಲ್ದಾರಾಗಿ ಸರ್ಕಾರಿ ಅಧಿಕಾರಿಯಾಗಿ ಏನೇನೆಲ್ಲ ಸೌಕರ್ಯ ಕೊಡಬೇಕು ಅದನ್ನು ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಬಹಳ ಸಂತೋಷ ಆಗ್ತಾಯಿದೆ. ಆದಷ್ಟು ಬೇಗ ಸಭಾಭವನ ಆಗಲಿ ಅನ್ನೋದು ಎಲ್ಲರ ಅಭ್ಯುದಯ ಆಶಯ ಆಗಿದೆ. ಖಂಡಿತವಾಗಿ ಇದು ಬೇಗನೆ ನೆರವೇರುತ್ತೆ ಅನ್ನೋದು ನಮ್ಮ ಆಸೆ.
ಬೇಕಾಗಿದೆ. ನನ್ನ ಅಂಕಿ ಅಂಶದ ಪ್ರಕಾರ ಕರ್ನಾಟಕದಲ್ಲಿ 42.5 ಲಕ್ಷಕ್ಕೂ ಹೆಚ್ಚು ಬ್ರಾಹ್ಮಣರಿದ್ದಾವೆ. 21 ವಿಧಾನಸಭಾ ಕ್ಷೇತ್ರದಲ್ಲಿ ಬ್ರಾಹ್ಮಣರು ನಿರ್ಣಾಯಕ ಮತದಾರರಿದ್ದಾರೆ. ಆದ್ರೆ ಸರ್ಕಾರದ ಅಂಕಿ ಅಂಶದ ಪ್ರಕಾರ ನಾವು 14%, 14 ಲಕ್ಷ ಇದ್ದೀವಿ, 12 ಲಕ್ಷ ಇದ್ದೀವಿ ಅಂತ ತೋರಿಸ್ತಾ ಇದೆ. ಇದ್ರ ಮಧ್ಯೆ ಮಾಧವನ್ ಕಂಡ್ರಾಗಲ್ಲ, ಉತ್ತರಾದಿ ಮಠ ಕಂಡ್ರಾಗಲ್ಲ, ಶಂಕರಾದಿ ಮಠ ಕಂಡ್ರಾಗಲ್ಲ, ಏನು ಅಂತ ಕೇಳಿದೆ. ಅದಕ್ಕೆ ಉತ್ತರಾದಿ ಮಠದ ಸ್ವಾಮಿಗಳು ಏನ್ ಹೇಳಿದ್ರು ಅಂದ್ರೆ, ಈ ಸಚ್ಚಿದಾನಂದ ಮೂರ್ತಿ ಗೋಡೆ ಇದ್ರೆ ಸುಣ್ಣನಾರು ಓಡಬಹುದು, ಬಣ್ಣನಾರು ಓಡೋದು, ಗೋಡೆನೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂತ ನನಗೆ ಅರ್ಥನೇ ಆಗ್ಲಿಲ್ಲ. ಬ್ರಾಹ್ಮಣತ್ವ ಇದ್ರೆ ಮಾಧವ, ಬ್ರಾಹ್ಮಣತ್ವ ಇದ್ರೆ ಸ್ಮಾರ್ಥ, ಬ್ರಾಹ್ಮಣತ್ವ ಇದ್ರೆ ಬೇರೆ ಬೇರೆ. ಹಾಗಾಗಿ ಬ್ರಾಹ್ಮಣರು ಒಂದಾಗ್ಬೇಕು ಅಂತಕ್ಕಂಥ ಇಂಡಿಕೇಶನ್ ಅವ್ರು ಕೊಟ್ರು. ಮಂತ್ರ.
ಬ್ರಾಹ್ಮಣರು ಈ ತ್ರಿಮತಸ್ಥರು ಒಂದಾಗಿ ಒಂದು ಸಂಘಟನಾ ಕಾರ್ಯದಲ್ಲಿ ತೊಡಗಿರೋದು ಮತ್ತು ನಮ್ಮ ಬ್ರಾಹ್ಮಣರು ನಮಗೋಸ್ಕರನೇ ಒಂದು ಭವನವನ್ನು ಕಟ್ಟುವಂಥ ಒಂದು ಹೆಜ್ಜೆ ಹಾಕಿ ಶಂಕುಸ್ಥಾಪನೆ ಅಥವಾ ಭೂಮಿ ಪೂಜೆ ಏನು ಮಾಡ್ತಾ ಇದ್ದೀವಿ, ಇದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಹಿರಿಯರಾದ ಸಚ್ಚಿದಾನಂದ ಮೂರ್ತಿಯವರು ತುಂಬ ಅಮೂಲ್ಯವಾದ ಮನನ ಮಾಡಿಕೊಳ್ಳಬಹುದಾದಂಥ ಮಾತುಗಳನ್ನು ಹೇಳಿದರು. ನಾವು ಮನಸ್ಸಲ್ಲಿ ಏನು ನಮಗೆ ಇವತ್ತು ನಮ್ಮ ಭಾವನೆಗಳು ಬರ್ತಾ ಇದೆಯೋ ಅದನ್ನೆಲ್ಲ ಅವರು ಓಪನ್ ಮಿರರ್ ರೀತಿ ಅದನ್ನು ಪ್ರತಿಫಲಿಸಿ ನಮ್ಮಲ್ಲಿ ಮನಸ್ಸಲ್ಲಿ ಏನು ಬಂತು ಅದನ್ನೆಲ್ಲ ವಿಶದವಾಗಿ ಉದಾಹರಣೆ ಸಮೇತ ಹೇಳಿದ್ದಾರೆ. ನಾನು ಮತ್ತೆ ಹೇಳೋದೇನೂ ಇಲ್ಲ. ನಾವು ಬ್ರಾಹ್ಮಣರೆಲ್ಲ ಸಂಘಟಿತರಾಗೋಣ, ಆತ್ಮವಿಶ್ವಾಸದಿಂದ ಬಾಳೋಣ.
ಸುಮ್ಮನೆ ಒಂದು ವಿಷಯ ಗೊತ್ತಿರಲಿ ಅಂತ, ನಾನು ಒಂದು ವ್ಯಾಸ್ಕ್ಯುಲರ್ ಸರ್ಜನು. ನನ್ನ ಹೆಂಡತಿ ಅವಳು ಗೈನಕಾಲಜಿಸ್ಟು, MS OBG ಮಾಡಿದ್ದಾಳೆ. ನನ್ನ ಮಗ ಯೂರಾಲಜಿಸ್ಟು, MCH urology ಮಾಡಿದ್ದಾನೆ. ನನ್ನ ಮಗನ ಹೆಂಡತಿ ಅಂದರೆ ನನ್ನ ಸೊಸೆ ಕೂಡ ಗೈನಕಾಲಜಿಸ್ಟ್, MS OBG ಮಾಡಿದ್ದಾಳೆ. ಸದ್ಯದಲ್ಲೇ ನನ್ನ ಎರಡನೇ ಮಗ, ಅವನು ಇನ್ನೂ ಮದುವೆ ಆಗಿಲ್ಲ. ಸಚ್ಚಿದಾನಂದ ಮೂರ್ತಿ ಅವ್ರು ಹೇಳ್ದಂಗೆ ಅವ್ನಿಗೆ ಇವಾಗ 26. ಅವನಿಗೆ ಭಾಳಷ್ಟು ಜನದಿಂದ ಬರ್ತಾ ಇದೆ, ಮಾಡಬೇಕಂತ ಇದೀವಿ. ಅವನು ಆರ್ಥೋಪೆಡಿಕ್ ಸರ್ಜನ್ ಆಗಿ ಬರ್ತಾನೆ ಇಲ್ಲಿಗೆ. ಅಂದರೆ ಎಲ್ಲ ಥರ ಸ್ಪೆಷಾಲಿಟೀಸು ಆಗತ್ತೆ. ಮತ್ತು ಅವನಿಗೆ ಬರುವಂಥ ಹೆಂಡತಿ ಯಾವ ಸ್ಪೆಷಾಲಿಟಿ ಅನ್ನೋದು ಇನ್ನೂ ಗೊತ್ತಿಲ್ಲ. ಡಾಕ್ಟರ್ ಅನ್ನೋದಂತೂ ಗ್ಯಾರಂಟಿ. ನಿಮ್ಗೆಲ್ಲರಿಗೂ ಉಪಯೋಗ ಆಗುವಂಥ ಒಂದು ಸ್ಪೆಷಾಲಿಟಿಯ ಡಾಕ್ಟರ್ನ ನಾವು ಕರ್ಕೊಂಡು ಬರ್ತೀವಿ ಇಲ್ಲಿಗೆ. ನೆಲಮಂಗಲ ಕರ್ಕೊಂಡ್ಬಂದು ನಿಮಗೋಸ್ಕರನೇ, ಸೇವೆಗೋಸ್ಕರ ಬರ್ತೀವಿ. ಭವನಕ್ಕೆ ನನ್ನ ಕಡೆಯಿಂದ ಯಾವುದೇ ರೀತಿಯಾದಂಥ ಸಹಾಯ ಇರ್ಬೋದು, ಬೇಕಾದರೆ ನಾನು ಖಂಡಿತ ಮಾಡೇ ಮಾಡ್ತೀನಿ. ಸೊ ಹಂಗಾಗಿ ನನ್ನ ಗೊತ್ತಿರುವಂಥ ಎಲ್ಲ ಡಾಕ್ಟ್ರುಗಳು ಬೇರೆ ಬೇರೆ ನನ್ನ ಫ್ರೆಂಡ್ಸ್ ಕಡೆಯಿಂದ ಅವ್ರಿಗೆ ಇಲ್ಲಿ ಸಮುದಾಯ ಭವನಕ್ಕೆ ಅವ್ರದ್ದು ಏನು ಕಾಣಿಕೆ ಕೊಡುಗೆ ಕೊಡಬಹುದು, ಅದನ್ನು ನಾನು ಖಂಡಿತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ತಲುಪಿಸ್ತೀನಿ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. Thank you.
ಬ್ರಾಹ್ಮಿನ್ಸಲ್ಲಿ ಇರೋಷ್ಟು ಟ್ಯಾಲೆಂಟು, ಇಂಟೆಲಿಜೆನ್ಸು ನಾನು ಜೋರಾಗೆ ಹೇಳ್ಕೊಳ್ತೀನಿ, ಇನ್ನೆಲ್ಲೂ ಇರಲ್ಲ. ಸೊ ನಾವೇನು ಧೈರ್ಯ ಬಿಟ್ಟು ಇನ್ನೇನು ನಾವು ಕುಗ್ಗಬೇಕಾಗಿಲ್ಲ ಖಂಡಿತ. ಬಟ್ ಒಂದೇ ಒಂದು ಬೇಕಂದರೆ ನಾವು ಒಗ್ಗಟ್ಟಬೇಕು.
30 ವರ್ಷದ ಮೇಲಾಗಿತ್ತು. ಕಾರಣಾಂತರಗಳಿಂದ ನಾವು ಇದನ್ನು ಮುಂದುವರ್ಸೋಕ್ಕಾಗಿಲ್ಲ. ಈ ಸೈಟ್ ತೆಗೆಸ್ಕೊಟ್ಟಂಥ ಅವತ್ತಿನ ಎಲ್ಲ ಸಭಾ ಸದಸ್ಯರು ಮತ್ತು ಬ್ರಾಹ್ಮಣರ ಸಂಘದ ಮೇಲೆ ಭರವಸೆ ಇಟ್ಟು ಇಲ್ಲೆಲ್ಲ ಜನ ಯಾರು 35-40 ಜನ ಸೈಟ್ ತೊಗೊಂಡ್ರು, ಆ ಹಣದಿಂದಾಗಿ ಇದನ್ನು ನಾವು ತಗೊಂಡಿದ್ದು. ಮೊದಲನೇದಾಗಿ ಅವರಿಗೆಲ್ಲರಿಗೂ ಕೂಡ ಸಭಾ ಪರವಾಗಿ ನಾವು ನಮಸ್ಕಾರಗಳನ್ನು ತಿಳಿಸ್ಬೇಕು. ಅವರು ಅವತ್ತು ಹಣ ಆ 30 ವರ್ಷದ ಮುಂಚೆ 5-5 ಸಾವಿರ, 4-4 ಸಾವಿರ ಉಳಿಸಿ ಅವರು ಪಾಪ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಅವ್ರನ್ನ ಸ್ಮರಿಸೋಣ. ಮತ್ತು ಅವತ್ತಿನ ಇದ್ದಂಥ ಎಲ್ಲ ಕಾರ್ಯಕಾರಿ ಮಂಡಳಿಯವ್ರಿಗೂ ಕೂಡ ನಾವು ಇವತ್ತು ನಮಸ್ಕರಿಸಬೇಕು. ಮತ್ತು ಮೇಲಾಗಿ ಈ ಜಾಗ ಕೊಟ್ಟರು, ಬಹಳ ಏನೇನೋ ತಾಪತ್ರಯಗಳೆಲ್ಲ ಆಯಿತು, ಎಲ್ಲವನ್ನೂ ಭಗವಂತ ಸರಿ ಮಾಡಿದ್ದಾನೆ. ಮತ್ತು ಈ ಮೂಲತಃ ಈ ಜಾಗ ಯಾರು ಕೊಟ್ಟರು, ನಮ್ಮ ಸಮಾಜದವರು ಯಾರು ಮರಾಠಿಗರು, ಜಗದೀಶ್ ರಾಯರ ಮಕ್ಕಳು ಮತ್ತು ಬಸವನಹಳ್ಳಿಯಲ್ಲಿ ಇರ್ತಕ್ಕಂಥ ಪುರೋಹಿತರು ನಮ್ಮ ರಾಮಕೃಷ್ಣಾಚಾರ್ಯ ಅವ್ರಿಗೂ ಕೂಡ ಸಭಾ ಇವತ್ತು ಅತ್ಯಂತ ವಿನಮ್ರ ರೀತಿಯಲ್ಲಿ ಅವ್ರಿಗೂ ಕೂಡ ನಾವು ಕೊಂಡ್ಕೊಂಡಿರ್ಬೋದು, ಬಟ್ ಅವರೆಲ್ಲ ನಮಗೆ ಕೊಟ್ಟರು, ಅವ್ರನ್ನೂ ಕೂಡ ನಾವು ಇವತ್ತು ಸ್ಮರಿಸ್ತೇವೆ. ಮತ್ತು ಇವತ್ತು ಪ್ರತಿ ದಿವಸ ಗಾಯತ್ರಿಯನ್ನೇ ನಾವು ಸ್ಮರಿಸೋದು, ಗಾಯತ್ರಿಯಿಂದನೇ ನಮಗೆ ಧೀಶಕ್ತಿ ಹೆಚ್ಚಿಗೆ ಆಗೋದು, ಗಾಯತ್ರಿಯಿಂದನೇ ನಾವು ಇವತ್ತು ನಿಂತು ಏನು ಬೆಳಗ್ಗೆ 9,335 ರೂಪಾಯಿ ಇತ್ತು ನಮ್ಮ ಅಕೌಂಟಲ್ಲಿ, ಬ್ರಾಹ್ಮಣ ಸಂಘದ ಅಕೌಂಟ್. ಈಗಾಗಲೇ 1,05,000 ಆಗಿದೆ. ಕೆಲಸ ಶುರು ಮಾಡ್ಬೇಕಾದ್ರೆ ಮನೇಲಿರ್ತಕ್ಕಂಥ ಶ್ರೀಮತಿಯವರೇ ನೀವು ಮಾಡ್ರಿ, ನಾನು 10,000 ಎತ್ತಿಟ್ಟಿದ್ದೀನಿ ಕೊಡ್ತೀನಿ ಅಂತಾರೆ. ಅದೇ ರೀತಿ ನಮ್ಮ ಮಹಿಳಾ ಮಂಡಳಿಯವರು 25,000 ರೂಪಾಯಿನ ನಮಗೆ ಸಭಾಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನರಸಿಂಹಮೂರ್ತಿ ಅವರು, ನಮ್ಮ ಪೊಲೀಸ್ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟರ್ ಅವರು 10,000 ರೂಪಾಯಿ ಈಗಾಗಲೇ ಕಳಿಸಿದ್ದಾರೆ. CS ಸೀತಾರಾಮ್ರವರು ಅರ್ಶಿನಕೋಟೆ ಅವರು 10,000 ರೂಪಾಯಿ ಕಳಿಸಿದ್ದಾರೆ. ತಿರುಮಲರಾವ್ ಕುಲಕರ್ಣಿ ಅವರು ಆದರ್ಶ ನಗರದವರು 10,000 ಆಗಲೇ ಸಂದಾಯ ಮಾಡಿದ್ದಾರೆ. ನಾವು ಎಲ್ಲ ಕಾರ್ಯಕ್ರಮಗಳಿಗೂ ಯಾವತ್ತೂ ಕೂಡ ನಮ್ಗೆ ಬೇರೆ ಬೇರೆ ಕಳಿಸಿಲ್ಲ. ಅತ್ಯಂತ ಹೆಚ್ಚಿನ ನಮಗವರು ಇವತ್ತು 50,000 ರೂಪಾಯಿಗಳನ್ನು ನಮ್ಮ ಸಭಾಗೆ, ಸೊ ಅವ್ರಿಗೂ ಕೂಡ ಸಭಾ ಆಭಾರಿಯಾಗಿರುತ್ತೆ. ಹಾಗೆ ನಮ್ಮ ಶಿಷ್ಟು ಕೊಟ್ಟದಂತ ನಮ್ಮ ಹರೀಶ್ ಅವರು ಇಲ್ಲೆಲ್ಲ ಸಭಾನಲ್ಲಿ ಇದ್ರು ಇಷ್ಟೊತ್ತು ಡಾಕ್ಟ್ರು ಇನ್ನ 25,000 ರೂಪಾಯಿ. ಒಂದು ವಿಶೇಷವಾಗಿ ಹೇಳಬೇಕು ಅಂದ್ರೆ, ಯಾರ್ಯಾರು ಹಣ ಕೊಡ್ತೀರಾ ಇನ್ನು ಮಲ್ಟಿಪಲ್ಸ್ 10,000 ರುಪೀಸ್ ಯಾರ್ಯಾರು ಕೊಡ್ತಾರೆ, ಸಭಾಭವನ ಆದ್ಮೇಲೆ ಅವ್ರಿಗೆ ಒಂದ್ ದಿವಸ ಈ ಸಭಾಭವನ ಅವ್ರಿಗೆ ಉಚಿತವಾಗಿ ಕೊಡುವಂತದ್ದಿರುತ್ತೆ. ನಿಮ್ಮ ಮನೆಗಳೆಲ್ಲರಿಗೂ ಮತ್ತೊಮ್ಮೆ ಯಾವ್ದು ಇಂಡಿವಿಜುವಲ್ ಆಗಿಲ್ಲ, ಕಲೆಕ್ಟಿವ್ ಆಗಿ ಕೊಟ್ಟಿದ್ದಾರೆ. ಮಹಿಳಾ ಮಂಡಳಿಯವರು, ನೀವು ಮಹಿಳೆಯರು ನಮಗೆ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗಿಯೂ ನಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಆಮೇಲೆ ನಮ್ಮ ಡಾಕ್ಟರ್ ಅವ್ರಿಗೆ ಯಾವುದೋ ಒಂದು ಪೇಷಂಟ್ ಅರ್ಜೆಂಟ್ ಇರೋದ್ರಿಂದ ಅವ್ರಿಗೆ ಯಾವುದೇ ಕಾರಣಕ್ಕೂ ವಿಳಂಬ ಮಾಡಬೇಡಿ. ಇನ್ನು 2 ಮೂರು ಕೂಡ 10,000 ರೂಪಾಯಿ ಕೊಟ್ಟಿದ್ದಾರೆ, ಅದನ್ನು ಬರ್ಕೊಳ್ತೇವೆ.
सन्तु ನಿರಾಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಾಂತಿ ಶಾಂತಿ ಶಾಂತಿಃ.
ಈ ಒಂದು ಸುಂದರವಾದ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದಂಥವರು, ಈಗಿನ ಸಮಿತಿಯವರು, ಈ ಹಿಂದೆ ಈ ಒಂದು ಜಾಗದ ಒಂದು ಸ್ಥಳಾವಕಾಶವನ್ನು ಮಾಡಿಕೊಟ್ಟವರಿಗೆ ಮತ್ತು ಈ ಸ್ಥಳವನ್ನು ಆಗಿನ ಕಾಲದಲ್ಲಿ ತಮ್ಮ ಕಿರು ಸಹಾಯ ಹಸ್ತದಿಂದ ಅದನ್ನು ಉಳಿಸಿದಂಥವರು ಎಲ್ಲರಿಗೂ, ಕೆ.ಎಸ್. ಮೃತ್ಯುಂಜಯ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಆಗಿನ ಸಮಿತಿಯವರು ಯಾರೇ ಆಗಿರ್ಬೋದು, ಅವ್ರನ್ನೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಅವ್ರನ್ನ ಸ್ಮರಿಸ್ಕೊಂಡ್ರು, ನೆನೆಸ್ಕೊಂಡ್ರು. ಮತ್ತು ಅವರ ಒಂದು ಅಭ್ಯುದಯ ಒಂದು ಶ್ರಮದಿಂದ ಇವತ್ತು ಈ ಒಂದು ಪುಣ್ಯ ಭೂಮಿ ಸಿಕ್ಕಿದೆ ಅಂತ ಹೇಳಿ ಸಾಕಷ್ಟು ಜನ ಇದನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಹಾಗೆ ಈ ಕಾರ್ಯಕ್ರಮ ಒಂದು ಕೊನೆಯಲ್ಲಿ ವಂದನಾರ್ಪಣೆ, ಶಾಂತಿ ಮಂತ್ರದೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಗುತ್ತೆ. ಬಂದಂಥ ಗಣ್ಯಾತಿ ಗಣ್ಯರಿಗೆಲ್ಲ ಸತ್ಕರಿಸಿ ಗೌರವಿಸಲಾಗುತ್ತೆ. ಮತ್ತು ಅವರನ್ನು ಬಹಳ ಉದಾರ ಮನಸ್ಸಿನಿಂದ ಬೀಳ್ಕೊಡುಗೆ ಮಾಡಲಾಗುತ್ತೆ. ಅದಾದ ನಂತರ ಮಹಾಪ್ರಸಾದ, ಊಟೋಪಚಾರ ಪ್ರಸಾದಗಳನ್ನೊಂದಿಗೆ ಈ ಕಾರ್ಯಕ್ರಮ ಅವತ್ತು ಮುಕ್ತಾಯ ಆಗುತ್ತೆ. ಕಾರ್ಯಕ್ರಮ ಎಲ್ಲ ತುಂಬ ಚೆನ್ನಾಗಾಯಿತು. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತೆ ಎಲ್ಲರಿಗೂ ಧನ್ಯವಾದಗಳು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮ.
ಯಾರೆಲ್ಲ ಈ ವಿಡಿಯೋನ ನೋಡಿದ್ರಿ ಅವರಿಗೆಲ್ಲ ತುಂಬ thanks ಹೇಳ್ತೀನಿ. ಯಾಕೆ ಅಂತಂದರೆ ನಿಮ್ಮ ಒಂದು ಸಹಕಾರದಿಂದ ಸಾಕಷ್ಟು ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೀರ. ನನ್ನ ಈ ವಿಡಿಯೋ ನಿಮಗೆ ಖಂಡಿತವಾಗಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಈ ವಿಡಿಯೋಗಳನ್ನ ನೋಡ್ತಾ ಇರಿ ರಾಮರಾವ್ 7019ನಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಮಸ್ಕಾರ.